ಕುಮಟಾ ತಾಲೂಕಿನ ದೇಶಭಂಡಾರಿ ಸಮಾಜದವರ ವತಿಯಿಂದ ಪ್ರತಿ ವರ್ಷವೂ ನಡೆಯುವ ಶ್ರಾವಣ ಮಾಸದ ಸಾಮೂಹಿಕ ಸತ್ಯನಾರಾಯಣ ಕಥಾ ಪೂಜನ ಕಾರ್ಯಕ್ರಮವು ಕುಮಟಾದ ದೇವರಹಕ್ಕಲ ಶ್ರೀ ಶಾಂತಿಕಾ ಪರಮೇಶ್ವರಿ ಸಭಾಭವನದಲ್ಲಿ ನೆರವೇರಿತು. ಕುಂಬೇಶ್ವರ ದತ್ತಾತ್ರೇಯ ಭಟ್ ಇವರ ಅಧ್ವರ್ಯದಲ್ಲಿ ಸಮಾಜದ ವತಿಯಿಂದ ವಿಜಯ ಜೈವನ್ ದೇಶಭಂಡಾರಿ ದಂಪತಿಗಳು ಪೂಜಾ ಕೈಂಕರ್ಯ ನಡೆಸಿದರು. ಜಿಲ್ಲಾ ಅಧ್ಯಕ್ಷ ಅರುಣ್ ಮಣಕೀಕರ್, ಪ್ರಧಾನ ಕಾರ್ಯದರ್ಶಿ ಶಂಕರ್ ಭಂಡಾರಿ, ತಾಲೂಕು ಅಧ್ಯಕ್ಷ ಶ್ರೀಧರ್ ಬೀರ್ಕೋಡಿ, ಗೌರೀಶ್ ಭಂಡಾರಿ, ಯೋಧಾ ಬ್ಯಾಂಕ್ ಅಧ್ಯಕ್ಷ ಪ್ರಭಾಕರ್ ಮಣಕೀಕರ್, ಮಹಿಳಾ ಸಂಘದ ಅಧ್ಯಕ್ಷೆ ಸುಷ್ಮಾ ಗಾಂವ್ಕರ್, ಮೀರಾ ಮಣಕೀಕರ್, ಚಿದಾನಂದ ಭಂಡಾರಿ, ರಮೇಶ್ ಭಂಡಾರಿ, ಮಹೇಶ್ ದೇಶ್ ಭಂಡಾರಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಈ ವೇಳೆ ಸಮಾಜದ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದ ಚಿದಾನಂದ ಭಂಡಾರಿಯವರು, ಸರ್ಕಾರದಿಂದ ಕುಲ ಅಧ್ಯಯನ ಸಮಿತಿ ರಚಿತವಾಗಿದ್ದು, ಯಾವುದೇ ಮಾಹಿತಿ ಸಂಗ್ರಹ ಕಾರ್ಯ ನಡೆದಲ್ಲಿ ಬೇರೆ ಬೇರೆ ಹೆಸರನ್ನು ಹೊಂದಿರುವ ಸಮಾಜ ಬಾಂಧವರು ಮಾತೃಭಾಷೆ ಕೊಂಕಣಿ ಭಾಷಿಕ ಭಂಡಾರಿ ಅಥವಾ ದೇಶಭಂಡಾರಿ ಎಂದೇ ಸಮಾಜದ ಹೆಸರನ್ನು ನಮೂದಿಸಬೇಕು ಎಂದರು. ಆರ್ಯ ಈಡಿಗ, ಬಿಲ್ಲವ ನಾಮಧಾರಿ ಮೊದಲಾದ ಪಂಗಡಗಳ ಪಟ್ಟಿಯಲ್ಲಿ ದೇಶಭಂಡಾರಿ ಸಮಾಜವು ಒಂದಾಗಿದೆ. ಹಿಂದೆ ನಮ್ಮವರು ಸೇಂದಿ ತೆಗೆಯುವ ಕಸುಬನ್ನ ಬದುಕಿಗಾಗಿ ಮಾಡಿದ್ದರು. ಕಾರಣ ನಮ್ಮ ಸಮಾಜದವರನ್ನ ಮಾಡಕಾರರು ಎನ್ನಲಾಗುತ್ತದೆ. ನಿಜ ಅರ್ಥ ತಿಳಿಯದೆ ಕೆಲವರು ಮಾಟಗಾರರು ಎನ್ನುತ್ತಾರೆ. ಮಾಡ್ ಅಂದರೆ ತೆಂಗಿನ ಮರದ ಸೇಂದಿ ತೆಗೆದ ಕಾರಣ ಈ ಹೆಸರು ಬಂದಿದೆ. ಸರ್ಕಾರದ ನಿಲುವು ನಿರ್ಧಾರ ತಿಳಿಯಲು ಸಮಾಜ ಬಾಂಧವರು ಸದಾ ಸಂಪರ್ಕದಲ್ಲಿ ಇರಬೇಕು. ಈಗಾಗಲೇ ಈ ದಿಸೆಯಲ್ಲಿ ರಾಘವೇಶ್ವರ ಶ್ರೀಗಳಿಂದ ಸಂಪೂರ್ಣ ಸಹಕಾರ, ಆಶೀರ್ವಾದ ದೊರಕಿದೆ. ಸಂಘಟನೆಯ ವತಿಯಿಂದ ಸಮಾಜಕ್ಕೆ ಪೂರಕವಾದ ಕಾರ್ಯಕ್ಕೆ ಸರ್ವರು ಕೈಜೋಡಿಸಬೇಕು ಎಂದರು.